Thank you Basati sir. ಇವತ್ತು ಬಂದಿರೋ ಎಲ್ಲ ಹಿರಿಯರಿಗೂ ಮತ್ತು ಗಣ್ಯರಿಗೂ ಮತ್ತು ಎಲ್ಲ ಆತ್ಮೀಯ ಸ್ನೇಹಿತರಿಗೂ ಶರಣು ಶರಣಾರ್ಥಿಗಳು. ನಿಮ್ಮ ಪ್ರೋತ್ಸಾಹಕ್ಕೆ, ನಿಮ್ಮ ಬೆಂಬಲಕ್ಕೆ ಬಸವ ಮೀಡಿಯಾದ ತಂಡವಾಗಿ ಬಹಳ ಬಹಳ ಧನ್ಯವಾದಗಳು. Basava media ಬಸವತತ್ವದ ಮಾಧ್ಯಮ. ಲಿಂಗಾಯತ ಧರ್ಮಕ್ಕೆ, ಲಿಂಗಾಯತ ಚಳುವಳಿಗೆ ಒಂದು ಬಲಿಷ್ಠವಾದ ಮಾಧ್ಯಮ ಕಟ್ಟಬೇಕು ಅನ್ನೋ ಆಲೋಚನೆ ನಮಗೆ ಬಹಳ ದಿನಗಳಿಂತು. ಆದರೆ ಕೆಲವೊಂದು ಘಟನೆಗಳು ಇದು ಬೇಗನೆ ಹುಟ್ಟೋದಕ್ಕೆ ನೇರವಾಗಿ ಕಾರಣವಾದವು. ಅದರಲ್ಲಿ ಒಂದಂತ ಹೇಳಲೇಬೇಕು ನನಗೆ. 2023 ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ನಮ್ಮ ಧರ್ಮದ ಒಬ್ಬರು ಭಾಳ ಪ್ರಮುಖ ಗುರುಗಳ ಮೇಲೆ ಒಂದು ಪತ್ರಿಕೆ ಭಾರಿ ಕೆಟ್ಟದಾಗಿ ಬರೀತು. ಗಣಪತಿ ಪೂಜೆ ವಿಷಯದಲ್ಲಿ ಒಂದು ತಿಂಗಳು ಪೂರ್ತಿ ಅವರ ವಿರುದ್ಧ ಕ್ಯಾಂಪೇನ್ ಮಾಡ್ತು. Basava media ಅದಕ್ಕೆ ಉತ್ತರವಾಗಿ ಬಂದಿರೋ ಉತ್ತರ. ಆವತ್ತು ನಮಗೆ ಹಠ ಬಂದಿದೆ. ಆವತ್ತು ಎಲ್ಲ ರೀತಿ ಸಿದ್ಧತೆ ಮಾಡಿಕೊಂಡು ಮಾರ್ಕೆಟ್ ಸರ್ವೆ ಮಾಡಿ, ಮಾರ್ಕೆಟ್ ರಿಸರ್ಚ್ ಮಾಡಿ ನಿಮ್ಮಲ್ಲಿ ಎಷ್ಟು ಮಂದಿ ಜೊತೆ ನಾವು ಮಾತಾಡಿದ್ದೀವಿ, ಎಷ್ಟು ಅಭಿಪ್ರಾಯ ಸಂಗ್ರಹಿಸಿದ್ದೀವಿ, ನಾವು ಎಲ್ಲ ರೀತಿ ಸಿದ್ಧತೆ ಮಾಡಿಕೊಂಡು ಆಗಸ್ಟ್ ತಿಂಗಳಲ್ಲಿ ನಾವು ಲೈವ್ ಆದ್ವಿ. ಸ್ನೇಹಿತರೆ, ನಾವು ಲೈವ್ ಆದಾಗ ನಾವು ಒಳ್ಳೆ ಕೆಲಸ ಮಾಡಿದ್ವಿ, ಒಳ್ಳೆ ಪ್ರತಿಕ್ರಿಯೆ ಬರುತ್ತೆ ಅನ್ನೋ ಒಂದು ವಿಶ್ವಾಸ ಇತ್ತು. ಆದರೆ 12 ತಿಂಗಳಲ್ಲಿ Basava media ಈ ವೇಗದಲ್ಲಿ, ಈ ಪ್ರಮಾಣದಲ್ಲಿ ಬೆಳೆಯುತ್ತೆ ಅನ್ನೋ ಕಲ್ಪನೆ ಕೂಡ ನಮಗಿರಲಿಲ್ಲ. 100ಕ್ಕೂ ಹೆಚ್ಚು ನಮ್ಮ ವೈರಲ್ ವರದಿಗಳು 400 ಪುಟಗಳ ಒಂದು ಪುಸ್ತಕದ ರೂಪದಲ್ಲಿ ಬರುತ್ತೆ. ಇಷ್ಟು ದೊಡ್ಡ ಕಾರ್ಯಕ್ರಮದಲ್ಲಿ ನಾವು ಅದನ್ನು ಬಿಡುಗಡೆ ಮಾಡ್ತೀವಿ, ಆ ಕನಸು ಖಂಡಿತವಾಗಲೂ ಬಿದ್ದಿರಲಿಲ್ಲ. ಸ್ನೇಹಿತರೆ, ಇವತ್ತು ಬಸವ ಮೀಡಿಯಾಗೆ 2 ಲಕ್ಷ ಸಕ್ರಿಯ ಓದುಗರಿದ್ದಾರೆ. ಸಾವಿರಾರು ಜನ ನಾಡಿನ ಮೂಲೆ ಮೂಲೆಗಳಲ್ಲಿ ಓದ್ತಾ ಇದ್ದಾರೆ.
250ಕ್ಕೂ ಹೆಚ್ಚಿನ ಲೇಖಕರ ಬಳಗ ಸೃಷ್ಟಿಯಾಗಿದೆ ಬಸವ ಮೀಡಿಯಾಗೆ. ಈ ಪುಸ್ತಕದಲ್ಲಿ 40ಕ್ಕಿಂತ ಹೆಚ್ಚು ಲೇಖಕರಿದ್ದಾರೆ. ಇವರೆಲ್ಲ ಹೊಸ ಮುಖಗಳು, ಹೊಸ ಪ್ರತಿಭೆಗಳು, ಕಾರ್ಯಕರ್ತರು. ಇವರು PhD ಮಾಡಿಲ್ಲ. ಇವತ್ತು ನಿಮಗೆ ಲಿಂಗಾಯತ ಸಮುದಾಯದ ಧ್ವನಿ, ಸಿಟ್ಟು ಅರ್ಥ ಆಗಬೇಕು ಅಂತ ಹೇಳಿದ್ರೆ ಈ ಪುಸ್ತಕ ನೋಡಬೇಕು ನೀವು. ಇವತ್ತು ನಮ್ಮ ದೇಶದಲ್ಲಿ ಅತ್ಯಂತ ಬಲಿಷ್ಠವಾದ ಸೋಷಿಯಲ್ ಮೀಡಿಯಾ ಯಾವುದು? ವಾಟ್ಸ್ಯಾಪ್. ನಾವು ಪ್ರತಿದಿನ ಪ್ರತಿ ಗಂಟೆ ಚೆಕ್ ಮಾಡೋದಿಲ್ವ ಅದನ್ನು? ಇವತ್ತು ಶರಣ ಸಮಾಜದ ಅತಿ ದೊಡ್ಡ ವಾಟ್ಸಪ್ ಬಳಗ ಎಲ್ಲಿದೆ ಇವತ್ತು? ಬಸವ ಮೀಡಿಯಾದಲ್ಲಿದೆ. ನಮ್ಮ ದೇಶದಲ್ಲಿ ಒಂದು ಭಾಳ ಕೆಟ್ಟ IT cell ಇದೆ. ಅವ್ರು ಹೇಳ್ತಾರೆ, ಒಂದು ರಾತ್ರಿ ಅವಧಿಯಲ್ಲಿ ಅವರಿಗೆ ಬೇಕಾದ ಸುದ್ದಿಯನ್ನು ಅವರ ಬೆಂಬಲಿಗರ ಮನೆ ಮನೆಗಳಿಗೆ ಅವರು ತಲುಪಿಸ್ತಾರಂತವರು. ಸ್ನೇಹಿತರೆ, ಇವತ್ತು ಶರಣ ಸಮಾಜದ ಮಟ್ಟದಲ್ಲಿ ಆ ಸಾಮರ್ಥ್ಯ ಬಸವ ಮೀಡಿಯಾಗೆ ಬಂದಿದೆ. ಇವತ್ತು ನಾವು ಕೂಡ ನಮಗೆ ಒಂದು ರಾತ್ರಿ ಬೇಡ, 2 ಗಂಟೆ 3 ಗಂಟೆ ಸಾಕು ನಮಗೆ. ನಾವು ಕೂಡ ಒಂದು ಸುದ್ದಿ ತಗೊಂಡು ಅದಕ್ಕೊಂದು ಸರಿಯಾದ ರೂಪ ಕೊಟ್ಟು ಅದಕ್ಕೊಂದು ಒಳ್ಳೆ ಫೋಟೋ ಹಾಕಿ ನಾವೆಲ್ಲ ಕಡೆ ಹಂಚ್ಬಿಟ್ರೆ ಬ್ಲಾಸ್ಟ್ ಆಗಿಬಿಡುತ್ತೆ ಅದು. ಸ್ನೇಹಿತರೆ, ನಾವಿಲ್ಲಿ ಕೇಳಬೇಕಾಗಿರೋ ಪ್ರಶ್ನೆ, ಒಂದು ಸಣ್ಣ ತಂಡ ಯಾವುದೇ ಬಂಡವಾಳವಿಲ್ಲದೆ ಈ ಪ್ರಮಾಣದ ಮಾಧ್ಯಮವನ್ನು ಈ ವೇಗದಲ್ಲಿ ಬೆಳೆಸಿದ್ದು ಹೇಗೆ? ಭಾಳ ಮುಖ್ಯವಾದ ಪ್ರಶ್ನೆ ಇದು. ನಾಲ್ಕು ಅಂಶಗಳು ನಮಗೆ ಕಾಣಿಸ್ತವೆ ಇಲ್ಲಿ. ಒಂದು, ನಮ್ಮ ಸಮಾಜದಲ್ಲಿ ಇರೋ ಬಸವಣ್ಣನವರ ಪ್ರಭಾವ ನಮಗೆ ಅರ್ಥವಾಗಿಲ್ಲ. ಅದು ಅದರ ಆಳ, ಅದರ ಅಗಲ, ಅದರ ತೀವ್ರತೆ, ಅದರ ಇಂಟೆನ್ಸಿಟಿ ಯಾರಿಗೂ ಗೊತ್ತಿಲ್ಲ, ನಮಗೂ ಸೇರಿ ಅದು. ನಮ್ಮ ಸ್ನೇಹಿತರೊಬ್ಬರಿದ್ದಾರೆ, ಅವ್ರು ಹೇಳ್ತಾರೆ, ಇವತ್ತು ಬಸವಣ್ಣನ ಹೆಸರಲ್ಲಿ ನೀವು ಯಾವ ಬೀಜ ಬಿತ್ತಿದ್ರೂ ಒಳ್ಳೆ ಬೆಳೆ ಬರುತ್ತಂತೆ. ಮಂಡ್ಯದಲ್ಲಿ ಒಂದು ಗುಂಪಿದೆ, ಅಲ್ಲಿ ಮುಖ್ಯ ರಸ್ತೆಯಲ್ಲಿ ಬಸವಣ್ಣನವರ ಪುತ್ಥಳಿ ಬರೋದಕ್ಕೆ ಬಿಡ್ತಾ ಇಲ್ಲ ಅವರು. ಅದೇ ಗುಂಪು ಬಸವಣ್ಣನವರ ಹೆಸರಲ್ಲಿ ಒಂದು ದೊಡ್ಡ ಸಹಕಾರ ಸಂಘ ನಡೆಸ್ತಾ ಇದೆ. ಇದು ಪ್ರಭಾವ ಇದು. ಎರಡನೇ ಅಂಶ, ಯಾವ ಗಣತಿ ಏನು ಬೇಕಾದ್ರೂ ಹೇಳಲಿ, ನಮ್ಗೆ ಯಾವ ಲೇಬಲ್ ಬೇಕಾದರೂ ಹಾಕಲಿ, ನಮ್ಮ ನಾಡಿನ ಅತಿ ದೊಡ್ಡ ಸಮುದಾಯ ನಾವು. ನಂಜನಗೂಡು, ಗುಂಡ್ಲುಪೇಟೆ ಅಂಥ ಕ್ಷೇತ್ರಗಳು ತಗೊಳ್ಳಿ ನೀವು, ಲಕ್ಷ ಲಕ್ಷದಷ್ಟು ಲಿಂಗಾಯತ ಓಟ್ಗಳಿವೆ ಅಲ್ಲಿ. ಈ ನಾಡಿನ ಕರ್ನಾಟಕದ ಅರ್ಧದಷ್ಟು ಸಮುದಾಯಗಳ ಸಾಮಾಜಿಕ ಇತಿಹಾಸ ಶುರುವಾಗುವುದು 12ನೇ ಶತಮಾನದಿಂದಲೇ. ಮೂರನೇ ಅಂಶ, ನಮಗೆ ಭಾಳ ವಿಶಿಷ್ಟವಾದ ಇತಿಹಾಸ ಪರಂಪರೆ ಇದೆ ನಮಗೆ. ಮತ್ತು ಈ 900 ವರ್ಷಗಳ ನೆನಪನ್ನು ನಾವು ಜೋಪಾನವಾಗಿ ಇಟ್ಕೊಂಡಿದ್ದೀವಿ ನಾವು.
ಇದು ನಮಗೆ ನಮ್ಮ ಕಲೆಕ್ಟಿವ್ ಮೆಮೊರಿ ಇದೆಯಲ್ಲ, ಇದು ನಮಗೆ ಪುಸ್ತಕದ ಬದನೆಕಾಯಿ ಅಲ್ಲ, ಇದು ನಮಗೆ ಜೀವಂತ ನೆನಪಿದ್ದು. ನಾವು ಇದನ್ನು ಪ್ರತಿದಿನ ಬದುಕ್ತಾ ಇದ್ದೀವಿ ನಾವು ಇದನ್ನು. ಈ ನೆನಪಿನ ಪರಿಣಾಮ ಏನು? ನಮ್ಮ ಸಮುದಾಯದಲ್ಲಿ ಹೋರಾಟದ ಮನೋಭಾವ ಇದೆ, ಒಂದು ಕೆಚ್ಚಿದೆ ನಮಗೆ, ನಮ್ಮ ಕೆಲಸ ಮುಗಿಸ್ಬೇಕು ಅನ್ನೋ ಒಂದು ಕಾಳಜಿ ಇದೆ ನಮಗೆ. ಅಂಶ ನಂಬರ್ 4, ನಮ್ಮ ನಾಡಿನಲ್ಲಿ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಎಷ್ಟು ಬಸವ ಸಂಘಟನೆಗಳಿವೆ? ಯಾರು ಲೆಕ್ಕ ಹಾಕಿದ್ದಾರೆ ಅದನ್ನು? ಯಾವ ಸಂಖ್ಯೆಯಲ್ಲಿವೆ? ನಮ್ಗೆ ಅದರದ್ದು ಒಂದು ಪಟ್ಟಿ ಮಾಡಬೇಕು ಅಂತ ಹೇಳಿದ್ರೆ ನಾವು ಒಂದು ಸೆನ್ಸಸ್ ಮಾಡಬೇಕಾಗುತ್ತೆ. ನಾವು ಆ ಪ್ರಮಾಣದಲ್ಲಿ ನಾವಿದ್ದೀವಿ. ಮತ್ತು ಬೇರೆ ಬೇರೆ ಕೆಲವು ಸಂಘಟನೆಗಳ ಥರ ನಾವು ವರ್ಷಕ್ಕೆ ಒಂದೆರಡು ಹಬ್ಬಕ್ಕೆ ಆಚೆ ಬಂದು ರಸ್ತೆಯಲ್ಲಿ ದೊಂಬೆ ಮಾಡೋದಿಲ್ಲ. ನಾವು ವರ್ಷ ಪೂರ್ತಿ, ತಿಂಗಳು ಪೂರ್ತಿ, ವಾರ ಪೂರ್ತಿ, ಪ್ರತಿದಿನ ಬಸವಣ್ಣ, ಪ್ರತಿ ಗಂಟೆ ಬಸವಣ್ಣ, ನಿಶಬ್ದವಾಗಿ ನಿರಂತರವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ನಾವು ಬಸವ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ, ಈ ಸಂಘಟನೆಗಳ ಪ್ರಭಾವ ಇವತ್ತು ಸಿಕ್ಕಾಪಟ್ಟೆ ಬೆಳೀತಾ ಇದೆ ಇವತ್ತು. ಇದಕ್ಕೆ ಗಾಬರಿಯಾಗಿ ನಮ್ಮ ಸೈದ್ಧಾಂತಿಕ ವಿರೋಧಿಗಳು ಬಸವ ತಾಲಿಬಾನ್ ಅಂತೆ, ಕಟ್ಟರ್ ಲಿಂಗಾಯತ ಅಂತೆ, ಕಲ್ಯಾಣದಲ್ಲಿ ಕ್ರಾಂತಿ ನಡೀಲೇ ಇಲ್ವಂತೆ, ವಚನಗಳು, ಉಪನಿಷತ್ತುಗಳು, ವೇದಗಳು ಎಲ್ಲ ಒಂದೇ ಅಂತೆ, ಬಸವ ಜಯಂತಿಯಲ್ಲಿ ರೇಣುಕಾ ಜಯಂತಿ ಮಾಡಬೇಕಂತೆ. ಎಂಥ ಹತಾಶೆಯ ಮಾತುಗಳಿವು ಸ್ನೇಹಿತರೆ. ಈ ನಾಲ್ಕು ಅಂಶಗಳನ್ನ ದಯವಿಟ್ಟು ಗಮನಿಸಿ. ಬಸವಣ್ಣನವರ ಪ್ರಭಾವ, ನಮ್ಮ ಸಮುದಾಯದ ಗಾತ್ರ, ನಮ್ಮ ನೆನಪು, ನಮ್ಮ ಕೆಚ್ಚು ಮತ್ತು ನಮ್ಮ ಸಂಘಟನಾ ಶಕ್ತಿ. basava media ಒಂದು ವರ್ಷದಲ್ಲಿ ಈ ವೇಗದಲ್ಲಿ, ಈ ಪ್ರಮಾಣದಲ್ಲಿ ಹೇಗೆ ಬೆಳೆಯುತ್ತೆ ಅನ್ನೋದಕ್ಕೆ ಈ ಅಂಶಗಳು ನಮಗೆ ಕಾಣ್ತವೆ. ಸ್ನೇಹಿತರೆ, ನಾವು ಮುಂದಿನ ಮುಂದಿನ ದಿನಗಳಲ್ಲಿ ಈ ಶಕ್ತಿ ಬಳಸ್ಕೊಳ್ಬೇಕು. ನಾವು ಈ ಶಕ್ತಿ ಬಳಸ್ಕೊಂಡು ನಾವು ಬಸವ ಮೀಡಿಯಾನ ಪ್ರತಿ ಲಿಂಗಾಯತ ಮನೆಗೂ ನಾವು ತಲುಪಿಸ್ಬೇಕು. ನಮ್ಮಲ್ಲಿ ರೈತರಿದ್ದಾರೆ, ಕಾಯಕ ಜೀವಿಗಳಿದ್ದಾರೆ, ಮಧ್ಯಮ ವರ್ಗದವರಿದ್ದಾರೆ, IT ಜನ ಇದ್ದಾರೆ, NRIಗಳಿದ್ದಾರೆ. ಇವರೆಲ್ಲ ಭಿನ್ನ ಭಿನ್ನ ವೈವಿಧ್ಯತೆ ಇದೆ. ಇವರನ್ನೆಲ್ಲ ನಾವು ಒಂದು ಮಾಧ್ಯಮದ ದೃಷ್ಟಿಯಿಂದ ಬೇರೆ ಬೇರೆ ಸೆಗ್ಮೆಂಟ್ಗಳಾಗಿ ನೋಡಿ ಅವರನ್ನು ಬೇರೆ ಬೇರೆ ರೀತಿ ಅರ್ಥ ಮಾಡಿಕೊಂಡು ಬೇರೆ ಬೇರೆ ಮಾಧ್ಯಮಗಳನ್ನ ಬಳಸ್ಕೊಂಡು ನಾವು ಅವ್ರನ್ನ ಮುಟ್ಟಬೇಕು. ನಾವು ಪ್ರಿಂಟ್ ಮಾಧ್ಯಮ ಬಳಸ್ಕೊಳ್ಬೇಕು, ನಾವು ಒಂದು TV studio ಹಾಕಬೇಕು, ನಾವು ಅನಿಮೇಷನ್ ಬಳಸ್ಕೋಬೇಕು, ಗ್ರಾಫಿಕ್ ನಾವೆಲ್ಸ್ ಬಳಸ್ಕೊಳ್ಬೇಕು, ಮಲ್ಟಿಮೀಡಿಯಾ ಮಾಡಬೇಕು, ನಾವು ಮಕ್ಕಳನ್ನ ಮುಟ್ಟಬೇಕು, ಯುವಕರನ್ನ ಮುಟ್ಟಬೇಕು. ನಾವು ನಮ್ಮ ಪೀಳಿಗೆ ಮಾಡಬೇಕಾಗಿರೋ ಬಹಳ ಮುಖ್ಯವಾದ ಕೆಲಸ ಅಂತ ಹೇಳಿದ್ರೆ ಬಸವ ತತ್ವನ ಜನರಿಗೆ ಮುಟ್ಟಿಸೋದು ನಾವು. ಅದಕ್ಕೆ ಮಾಧ್ಯಮಗಳು ಅನಿವಾರ್ಯ. ಅದಕ್ಕೆ ನಮಗೆ ಬೆಂಗಳೂರಲ್ಲಿ ನೋಡಿ, ಈಶಾ ಫೌಂಡೇಶನ್ ಇದೆ, ಶ್ರೀ ಶ್ರೀ ಫೌಂಡೇಶನ್ ಇದೆ ಅಂತ. ನಮ್ಮ ಶರಣರ ತತ್ವವನ್ನು ಪ್ರತಿಪಾದಿಸಲು ಅಂತಹ ದೊಡ್ಡ ಕೇಂದ್ರಗಳನ್ನು ಸ್ಥಾಪಿಸಬೇಕಾ? ಬೇಕು. ಇಷ್ಟೆಲ್ಲ ಕೆಲಸ ಮಾಡೋದಕ್ಕೆ ಒಂದು ಸಂಘದಿಂದ ಸಾಧ್ಯವೇ? ಸಾಧ್ಯವಿಲ್ಲ, ಅಸಾಧ್ಯ ಅದು. ಆದರೆ ಒಂದು ದೊಡ್ಡ ಸಮುದಾಯವಾಗಿ ನಾವು ಇದನ್ನು ಮಾಡ್ಬೋದಾ? ಇದನ್ನು ಖಂಡಿತವಾಗ್ಲೂ ಮಾಡ್ಬೋದಾ ನಾವು? ಇದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು, ಸಂಘಟಿತರಾಗಿ ಈ ಕೆಲಸ ಮಾಡಬೇಕು ನಾವು. Basava media ಸಾಮೂಹಿಕ ಒಡೆತನದ ಮಾಧ್ಯಮ. ನಮಗೆ ಯಾರು ಮಾಲೀಕರಿಲ್ಲ, ನಮ್ಗೆ ಯಾರು ಹೂಡಿಕೆದಾರರು ಇಲ್ಲ. ನಮ್ಮನ್ನು ಬೆಳೆಸಬೇಕಾಗಿರೋ ಜವಾಬ್ದಾರಿ ನಿಮ್ಮದು. ಒಬ್ಬರು ಶಾಂತಮ್ಮ ಅಂತಿದ್ದಾರೆ, ನಮ್ಮ ಸೋಮಶೇಖರಪ್ಪ ಸರ್ ಅವರ ಮನೆ ಕೆಲಸ ಮಾಡೋ ಶರಣೆ. ಅವರು ಈ ಕಾರ್ಯಕ್ರಮಕ್ಕೆ 1,000 ರೂಪಾಯಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ನಮಗೆ 100 ಜನ ಶಾಂತಮ್ಮ ಸಿಕ್ಕಿದರೆ ಇನ್ನು 5 ವರ್ಷದಲ್ಲಿ, 10 ವರ್ಷದಲ್ಲಿ ಇಷ್ಟೆಲ್ಲ ಕೆಲಸ ಮಾಡ್ಬೋದು ನಾವು. ನೀವು ನಮ್ಮ ಜೊತೆಗಿದ್ದರೆ ಮಾತ್ರ ನಾವು ಕೆಲಸ ಮಾಡ್ಬೋದು ನಾವು. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ. ಶರಣ ಶರಣಾರ್ಥಿಗಳು.